ಹವಾಮಾನ ಎನ್ನುವುದು ಮನುಷ್ಯನ ಆರೋಗ್ಯದಂತೆ. ಸಮಾಜ ಮತ್ತು ಈ ಭೂಮಿಗೆ ಅದು ಪದೇ ಪದೇ ಕೊಡ್ತಾ ಇರುವಂತಹ ಎಚ್ಚರಿಕೆಗಳಿರುತ್ತವೆ. ಕೆಲವೊಮ್ಮೆ ಮನುಷ್ಯರು ಅಷ್ಟೇ ನಮಗೆ ಸಿಕ್ಕುವ ಆರೋಗ್ಯದ ವಿಚಾರದಲ್ಲಿ ಬರುವ ಎಚ್ಚರಿಕೆಗಳನ್ನು ನಿರ್ಲಕ್ಷ್ಯ ಮಾಡುವ ಪರಿಣಾಮವಾಗಿ ಸಿಕ್ಕಾಕೋತೀವಿ. ಹವಾಮಾನದಲ್ಲೂ ಅಷ್ಟೇ, ಅದು ಕೊಡುವ ಎಚ್ಚರಿಕೆಗಳನ್ನು ಗಮನಿಸದಿದ್ದರೆ ಏನಾದೀತು ಅನ್ನಕ್ಕೆ ಮಗದೊಮ್ಮೆ ಬೆಂಗಳೂರು ನಿನ್ನೆ ಆಗಿದ್ದಂತಹ ಸಾಕ್ಷಿ. ಇದರಲ್ಲಿ ಒಂದು ನನ್ನ ನಿಮ್ಮೆಲ್ಲರ ನಿಯಂತ್ರಣದಲ್ಲಿರಬಹುದಾದ ಕೆಲವು ಕಾರ್ಯಗಳು, ಇನ್ನು ಕೆಲವು ವ್ಯವಸ್ಥೆ ಮತ್ತು ಸರ್ಕಾರ ನಮ್ಮನ್ನು ಕಾಪಾಡಬೇಕು, ಸರಿ ಮಾಡಬೇಕು ಅನ್ನೋರೇ ಮಾಡುವ ಮೂರ್ಖತನದ ಪರಮಾವಧಿಗಳು. ರಾಜಧಾನಿ ಬೆಂಗಳೂರಿನಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರಿಸ್ತಾ ಇದೆ. ಹಾಗೆ ನೋಡಿದ್ರೆ ಏಪ್ರಿಲ್ ಕೊನೆಯ ವಾರದಿಂದ ಆರಂಭವಾದ ಈ ಮುಂಗಾರು ಪೂರ್ವ ಮಳೆ ಹತ್ತು ಹಲವಾರು ಕಾರಣಗಳಿಂದಾಗಿ ನುಗ್ಗಿ ಬರ್ತಾ ಇರುವಂಥ ಈ ಮಳೆ ನಮಗೆ ಏನೇನು ಮಾಡಬಹುದು ಎಂಬ ಸಂಕೇತಗಳು ಮತ್ತು ಸಂದೇಶಗಳು ಲಭ್ಯವಿತ್ತು ಈ ನಗರಕ್ಕೆ. ನಿನ್ನೆ ರಾತ್ರಿ ಸುರಿದಿರುವ ಈ ಮಳೆ ಬೆಂಗಳೂರಿನ ಅಕ್ಷರಶಃ ಹಲವು ಪ್ರದೇಶಗಳನ್ನು ಮುಳುಗಡೆ ಮಾಡಿಕೊಟ್ಟಿದೆ. ತಗ್ಗು ಪ್ರದೇಶಗಳು ಜಲಾವೃತವಾಗಿವೆ ಸಹಜವಾಗಿ, and I can understand because ಹಲವು ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗುವ ಬೆಂಗಳೂರಿನ ಕತೆ ಇಂದು ನಿನ್ನೆಯದು ಅಲ್ಲ, ಅದಕ್ಕೆ ಪರಿಹಾರಗಳಷ್ಟು ಸುಲಭವೂ ಅಲ್ಲ. ನಾವು ಕಟ್ಟಾಗೋಗಿದೆ, ಸಿಕ್ಕಾಕೊಂಬಿಟ್ಟಿದ್ದೀವಿ ಆ ಜಾಗದಲ್ಲಿ ಕಟ್ಟಿರೋರೆಲ್ಲ. ಆದರೆ ಉಳಿದ ಜಾಗಗಳ ಕಥೆಯನ್ನು ನೋಡಬೇಕು ನೀವು. ಆ ಜಾಗಗಳ ಕತೆ ನೋಡಿದ್ರೆ ತಗ್ಗ್ಯಾವುದು, ಎತ್ತರದ ಪ್ರದೇಶ ಯಾವುದು ಅನ್ನೋ ಪರಿಸ್ಥಿತಿ. ಎಷ್ಟು ಅದ್ಭುತವಾದ ಬೆಂಗಳೂರು ಅಂತಂದರೆ, ಬೆಂಗಳೂರು ನಗರ ಇರುವುದೇ ಒಂದು ಅತಿ ದೊಡ್ಡದಾದಂತಹ ಕಲ್ಲಿನ ಅಡಿಪಾಯದ ಮೇಲಿದ್ದಂಗಿದೆ ಒಳ್ಳೆ. ಹಾಗೆ ನೋಡಿದ್ರೆ ಜಿಯಲಾಜಿಕಲಿ ಬೆಂಗಳೂರು ಎಲಿವೇಷನ್ನಲ್ಲೇ ಇದೆ, ಎತ್ತರಕ್ಕೆ ಇದೆ. ಹಾಗಾಗಿ ಸಹಜವಾದಂತಹ ನೀರಿನ ಹರಿವಿನ ವ್ಯವಸ್ಥೆ ಮಾಡಬೇಕಾಗಿತ್ತು, ಮಾಡಬಹುದಾಗಿತ್ತು. ಅದನ್ನು ಮಾಡಲಿಕ್ಕೆ ನಮ್ಮ ಕೈಲಿ ಸಾಧ್ಯನೇ ಆಗಿಲ್ಲ. ನಿನ್ನೆ ಬಂದಂತಹ ಮಳೆ ರಾತ್ರಿ ಸುಮಾರು ಮೂರು, ಮೂರುವರೆ, ನಾಲ್ಕು ಗಂಟೆಗಳ ಕಾಲ ಮಳೆ ಸುರಿದಿದೆ. ಭಾಳ ವಿಚಿತ್ರ. ಕೇವಲ ಎರಡೂವರೆ ಗಂಟೆ ಅಥವಾ ಒಂದು ಮುಕ್ಕಾಲು ಎರಡು ಗಂಟೆ ಕಾಲದೊಳಗಡೆ ಹಲವು ಪ್ರದೇಶಗಳಲ್ಲಿ ಹತ್ತು ಸೆಂಟಿಮೀಟರ್ ಮಳೆ ದಾಖಲಾಗಿದೆ. ಆಶ್ಚರ್ಯ ಆಗ್ತಿರಬಹುದು ಕೆಲವರಿಗೆ, ಬಟ್ ಹವಾಮಾನವನ್ನು ವಾಚ್ ಮಾಡ್ತಿರೋರಿಗೆ ಯಾರಿಗೂ ಇದು ಆಶ್ಚರ್ಯ ಆಗಲಿಕ್ಕಿಲ್ಲ. ಕಾರಣ, ಹವಾಮಾನದ ಏರುಪೇರುಗಳು ಮತ್ತು ವೈಪರೀತ್ಯಗಳಾಗುತ್ತಿರುವುದೇ ಹೀಗೆ. ಇದನ್ನು ಪದೇ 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 ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಮಳೆ ಅಥವಾ ಬಿಸಿಲು ಇವೆರಡೂ ಈ ರೀತಿಯ ಏರುಪೇರುಗಳನ್ನು ನೋಡುತ್ತವೆ, ನೋಡ್ತಾ ಇರಿ ಅಂತ ನೋಡ್ತಾ ಇದ್ದೀವಿ. ಇದ್ದಕ್ಕಿದ್ದಂತೆ ಬೀಳುವ ಮಳೆ, ತಿಂಗಳಿಗೆ ಆಗುವ ಮಳೆ ಗಂಟೆಗಳಲ್ಲಿ ಬಿದ್ದು ಹೋಗ್ಬಿಟ್ಟಿರುತ್ತೆ. ಆ ನೀರು ನಿಲ್ಲಕ್ಕೆ ಸಾಧ್ಯವಿಲ್ಲ, because ಭೂಮಿಗೆ ಹಿಡಿದಿಟ್ಕೊಳ್ಳೋ ಶಕ್ತಿ ಇಲ್ಲ. ಹಾಗಾಗಿ ಹರಿದು ಹೋಗಬೇಕು. ಹರಿದು ಹೋಗೋದಕ್ಕೆ ಜಾಗ ಇಲ್ಲ. ಹರಿದು ಹೋದರೂ ಕೆರೆಕಟ್ಟೆ ಕಾಲುವೆಗಳನ್ನು ಸೇರಿಕೊಳ್ಳೋದಕ್ಕೆ ನಮ್ಮ ಹತ್ರ ಅವಕಾಶ ಇಲ್ಲ ಇಂಥ ನಗರಗಳಲ್ಲಿ. ಇದರ ಪರಿಣಾಮ ನಿನ್ನೆ ನಗರ ಮುಳುಗಿತು ಎಂಬ ಚಿತ್ರಣ ನಮಗೆ ಕಾಣಿಸ್ತು.
ಸಮ್ಮರು ಹಾಗೆ ವಿಪರೀತವಾದ ಆ ಕಡೆ, ವಿಪರೀತವಾದ ಈ ಕಡೆ. ಇದು ನಿನ್ನೆ ಇವತ್ತು ನಮ್ಮ ತಪ್ಪುಗಳೆಲ್ಲ ದೀರ್ಘಕಾಲದಿಂದ ಆಗ ಬಂದಿದ್ದರದ್ದು ಅನುಭವಿಸ್ತಾ ಇದ್ದೀವಿ ಎಲ್ಲ. ಅದಕ್ಕೆ ಜೊತೆಗೆ ಸೇರಿಗೆ ಸವಾ ಸೇರು ಅಂತ ಸರ್ಕಾರಗಳು ಮಾಡ್ತಿರೋ ಕೆಲಸಗಳು. ನೂರಾರು ಮನೆಗಳಿಗೆ ನಿನ್ನೆ ನೀರು ನುಗ್ಗಿರೋದು ದೃಶ್ಯಗಳಂತೂ ತುಂಬ ಕಾಮನ್ ಆಗಿದೆ. ಅಲ್ಲೊಂದು ದೃಶ್ಯವನ್ನು ಈಗ ನೋಡ್ತಾ ಇದ್ದೀರಿ ನೀವು ಟಿ ವಿನಲ್ಲಿ. ಅವರ ಮನೆ ಬಾಗಿಲು ಮುಂಬಾಗಿಲನ್ನು ಹಾಕ್ಕೊಂಡಿದ್ದಾರೆ. ಆದರೆ ಒಳಕ್ಕೆ ಬರುತ್ತಿರುವ ನೀರಿನ ವೇಗ ನೋಡಿ. Look at that speed with which water is entering. ಅಂದರೆ ನೀರು ಯಾವ ಮಟ್ಟದಲ್ಲಿ ನುಗ್ಗಿ ಒಳಕ್ಕೆ ಬರ್ತಿರ್ಬೋದು ಅಂತ ಲೆಕ್ಕ ಹಾಕ್ಕೊಳ್ಳಿ. ಆ ರೀತಿ ನುಗ್ಗಿದ್ರೆ ಆ ಮನೆ ಭಾಳ ಹೆಚ್ಚಂದರೆ ಒಂದೊಂದೂವರೆ ಗಂಟೆ ಕಾಲದಲ್ಲಿ ಟ್ಯಾಂಕ್ ಆಗುತ್ತೆ. There is no way ವಾಪಸ್ ಆಚೆ ಹೋಗೋಕೆ ಅದಕ್ಕೆ ಜಾಗ ಇಲ್ಲ ಅದಕ್ಕೆ. ಹಾಗಾಗಿ ಪರಿಸ್ಥಿತಿಗಳು ಈ ರೀತಿ ಆಗಿದೆ. It's okay. ಎಲ್ಲೆಲ್ಲಿ ಏನೇನಾಯಿತು ಅಂತ ನೋಡೋಣ ಮೊದಲು, ಆಮೇಲೆ ಯಾಕೆ ಅಂತ ನೋಡೋಣ. ನೀರು ಬರೀ ನುಗ್ಗಿದ್ದಿದ್ರೆ ಹೇಗೋ ಏನೋ ನೋಡ್ಕೋಬೋದು. ನೆಕ್ಸ್ಟ್ ಬರುತ್ತೆ, ನಾಳೆನೋ ಇವತ್ತೋ ಬರ್ಬೋದು. ಇವತ್ತು ಮಳೆ ಬರುತ್ತೆ ಅಂತಿದ್ದಾರೆ ಹವಾಮಾನದಲ್ಲಿ. ಇವತ್ತಲ್ಲ, ಇನ್ನೊಂದು ಮೂರ್ನಾಲ್ಕು ದಿನ ಇರುತ್ತೆ. ಇದು ಮುಂಗಾರಿನ ಪೂರ್ವ ಮಳೆ. ಮುಂಗಾರು ಸೆಟ್ ಆಗತ್ತೆ ಅಷ್ಟೊತ್ತಿಗೆ ಕರೆಕ್ಟಾಗಿ ಬಂದು ನಿಮಗೆ ಒಂದು ವಾರ ಮೊದಲು ಅಂತ ಇದ್ದೀವಿ. ಜೂನ್ ನಾಲ್ಕು ಐದರ ಬದಲು ಈ ಮೇ ತಿಂಗಳ ಅಂತ್ಯದಲ್ಲಿ ಸೆಟ್ ಆಗತ್ತೆ ಮುಂಗಾರು ಅಂತ ಇದ್ದೀವಿ. ಏನಾದರೂ ಮುಂಗಾರು ಆರಂಭದಲ್ಲೇ ಬಿರುಸನ್ನು ಪಡೆದುಕೊಂಡರೆ ಮತ್ತು ಅದರ ವ್ಯಾಪಕತೆ ಮತ್ತು ತೀವ್ರತೆ ಹೆಚ್ಚಾಗಿದ್ದರೆ ಈ ಬಾರಿ ಎಗೈನ್ ಹವಾಮಾನ ವೈಪರೀತ್ಯಗಳಿಂದಾಗಿ ಇದರ ಇದರ ನೂರು ಪಟ್ಟನ್ನು ನೋಡ್ತೀರಿ, ನೋಡ್ತಾ ಇರಿ. ಇವಾಗಲೇ ಹೇಳಿದ್ದೀನಿ ನಾನು, ಹಂಡ್ರೆಡ್ ಟೈಮ್ಸ್ ನೋಡ್ತೀರಿ. ಇದಕ್ಕಿಂತ ಇದಕ್ಕಿಂತ ವರ್ಸರ್ ಸಿಚುಯೇಷನ್ಗೆ ಹೋಗ್ತೀವಿ ಮೋಸ್ಟ್ಲಿ ಅಂತ ಕಾಣುತ್ತೆ ನಿನ್ನೆಯ ಕತೆ ನೋಡಿದರೆ. ನೀರು ನುಗ್ಗಿದ್ರೆ ಓಕೆ, ಆದರೆ ಬಿ ಡಬ್ಲ್ಯೂ ಎಸ್ ಎಸ್ ಪಿಯ ಅದ್ಭುತ ಕಲಾಕಾರಿಕೆಯಿಂದ ಕಲಗಾ ಕಲೆಗಾರಿಕೆಯಿಂದಾಗಿ ಭಾಳ ಜಾಗಗಳಿಗೆ ಮೋರಿ ನೀರು ನುಗ್ಗಿದೆ. Why does it happen? ಯಾಕಾಗತ್ತೆ ಮೋರಿ ನೀರು? Because ಮೋರಿಗಳಿಗೆ ಕ್ಯಾರಿಯಿಂಗ್ ಕೆಪಾಸಿಟಿ ಇಲ್ದಿದ್ದಾಗ ಈ ನೀರು ನುಗ್ಗಿದಾಗ ತಡ್ಕೊಳ್ಳಲ್ಲ ಪ್ರೆಷರು, ಎದ್ದು ಹೊರಕ್ಕೆ ಬರುತ್ತೆ, ಎಲ್ಲ ಸೇರ್ಕೊಂಡು ನುಗ್ಗತ್ತೆ ಅಷ್ಟೇ ಮನೆ ಒಳಕ್ಕೆ. ಬೆಂಗಳೂರಿನ ವಿಜಯನಗರ, ತ್ಯಾಗರಾಜನಗರ, ಆರ್ ಆರ್ ನಗರ, ಅದು ಆರ್ ಆರ್ ನಗರದ ಕೆಂಚೇನಹಳ್ಳಿ, ತಿಗಳರಪಾಳ್ಯ, ನಾಗರಬಾವಿ, ಭದ್ರಪ್ಪ ಲೇಔಟಲ್ಲಿ ನೀರು ನುಗ್ಗಿರುವ ಕತೆಗಳನ್ನು ನನ್ನ ಸಹೋದ್ಯೋಗಿಗಳು ಹೊತ್ತು ತಂದಿದ್ದಾರೆ. ಮನೆಯಲ್ಲಿದ್ದ ವಸ್ತುಗಳು ನಾಶವಾಗೋಗಿದೆ ಸಹಜವಾಗಿ. ಶಾಂತಿನಗರ, I remember Shantinagar ಹನ್ನೆರಡು ಹದಿಮೂರು ವರ್ಷದ ಹಿಂದೆ ಒಮ್ಮೆ ನಾನು ಈ ಟಿ ವಿಗೆ ಬಂದ ಆರಂಭದಲ್ಲಿ ಅಂತ ಕಾಣುತ್ತೆ, ಈ ಮಾಧ್ಯಮಕ್ಕೆ ಬಂದ ಆರಂಭದಲ್ಲಿ ಅಂತ ಕಾಣುತ್ತೆ, ಇದ್ದಕ್ಕಿಂತ ಹೀಗೆ ಮಳೆ ಬಂದಾಗ ಐದಾರು ಗಂಟೆಗಳ ಕಾಲ ದೀರ್ಘಕಾಲದ ಒಂದು ಪ್ರೋಗ್ರಾಮನ್ನು ಮಾಡ್ಕೊಂಡ್ವಿ ನಾವು. ಈ ರೀತಿ ಮಳೆ ಬಂದಾಗ ಜನರನ್ನು ಸಂಪರ್ಕ ಮಾಡಿಕೊಂಡು ಒಬ್ರಿಗೊಬ್ರು ಸಮಾಧಾನ ಮಾಡಿ ಬಸ್ ಸ್ಟ್ಯಾಂಡ್ಗಳಿಗೆಲ್ಲ ಬೋಟಲ್ಲಿ ಹೋಗಿ ಜನನ ಕರ್ಕೊಂಬರೋಂಗಾಗಿತ್ತು ಆ ದಿನ. This is twelve years or thirteen years ago. ಇವತ್ತು ಅಲ್ಲಲ್ಲೇ ಬರ್ತಾ ಇದೆ ವಾಪಸ್. We just don't have answers, ನಮ್ಮ ಹತ್ರ ಉತ್ತರಗಳೇ ಇಲ್ಲ. ನಾಗರಬಾವಿ, H A L, doctor Rajkumar ರಸ್ತೆ, ಕಲ್ಯಾಣ ನಗರ, ಸಹಜವಾಗಿ ಕಲ್ಯಾಣವಾಗಿರಬೇಕು, ನಗರದಲ್ಲಿ ಇದೆ. ಇಲ್ಲೆಲ್ಲ ನದಿಯಂತೆ ರಸ್ತೆಯಲ್ಲಿ ನೀರು ಹರಿದಿದೆ. ಹೋಗಲಿ, ಮಳೆ ಬಂದಾಗ ಬಿರುಸಿನ ಮಳೆ ಒಂದು ಐದಾರು ನಿಮಿಷ ಹರಿಯೋದು, ತದನಂತರ ಎಲ್ಲ ಖಾಲಿ ಆಗೋದು ಒಂದು ದೃಶ್ಯ. ಗಂಟೆಗಳ ಕಾಲ ಹರಿದಿದೆ ನೀರಿದು. This water has to go somewhere. ಎಲ್ಲಿಗೂ ಹೋಗಲೇಬೇಕು ಈ ನೀರು. ಎಲ್ಲಿಗೆ ಹೋಗಬೇಕು? ಜಾಗ ಇಲ್ಲ. ನೆಕ್ಸ್ಟ್ ಅಟ್ಯಾಕ್ ಇದೆ, ಕಾಯ್ತಿದೆ ನಿಮ್ಗೆ ಇನ್ನೊಂದು ಮೂರು ನಾಲ್ಕು ದಿನದಲ್ಲಿ. ಆ ಅಟ್ಯಾಕ್ ಎಲ್ಲಿದೆ ಅಂತಂದರೆ ರಾಜ ಕಾಲುವೆ ಎದ್ದಾಚೆ ಬರುತ್ತೆ. Because ಅದು ಹೋಲ್ಡ್ ಮಾಡೋಕ್ಕಾಗಲ್ಲ ಅದರ ಕೈಯಲ್ಲಿ. ಈ ಅಮೌಂಟ್ ಆಫ್ ವಾಟರ್, ಈ ವಾಲ್ಯೂಮ್ ಏನಿದೆ ವಾಟರ್ದು, ಈ ಪ್ರಮಾಣ ಏನಿದೆ, ಅದನ್ನು ಹೋಲ್ಡ್ ಮಾಡಲ್ಲ. ನೆಕ್ಸ್ಟ್ ರಾಜ ಕಾಲುವೆ ಹೇಳುತ್ತೆ ಮೇಲಕ್ಕೆ. You will see what will happen, ಏನಾಗುತ್ತೆ ಅಂತ ಇನ್ನು ಮೂರು ನಾಲ್ಕು ದಿನ. ಸರಿ, ಕೆಲ ಯುವಕರು ಅಲ್ಲಿ ಕಾರುಗಳೆಲ್ಲ ನೀರಿನಲ್ಲಿ ಮುಳುಗಿದ್ವು, ಬೈಕ್ಗಳೆಲ್ಲ ತೇಲ್ತಾ ಇದ್ವು. ಸಹಜವಾಗಿ ಕೆಲವು ಯುವಕರು ಇದು ಸ್ವಿಮ್ಮಿಂಗ್ ಪೂಲು, ಈಜಾಡೋಣ ಬನ್ನಿ ಅಂತ ಈಜಾಡಿಕೊಂಡು ಸರ್ಕಾರದ ಗಮನ ಸೆಳೆಯುವುದೋ ಅಥವಾ ಅವರ ಪ್ರಕಾರದಲ್ಲಿ ಮಾನ ಮರ್ಯಾದೆ ಹರಾಜು ಹಾಕುವುದು ಅಂತ ಹೇಳ್ತಿದ್ದಾರೆ. ನನಗೆ ನಂಗೆ ಅನಿಸಲ್ಲ. ಮಾನ ಮತ್ತು ಮರ್ಯಾದೆ ಎಂಬುದು ಇದ್ದರೆ ತಾನೇ ಹರಾಜಾಗಕ್ಕೆ, ಅದೇ ಇಲ್ದಿದ್ದಾಗ ತಲೆ ಯಾಕೆ ಕೆಡಿಸ್ಕೋಬೇಕು? ಯಶವಂತಪುರ ಬಸ್ ನಿಲ್ದಾಣ ಆಬ್ವಿಯಸ್ಲಿ ಲೋ ಲೈಯಿಂಗಲ್ಲಿದೆ. ನಾಲ್ಕು ಕಡೆಯಿಂದ ನೀರು ನುಗ್ಗತ್ತೆ ಒಳಕ್ಕೆ, ಸಹಜವಾಗಿ ಕೆರೆ ಆಗತ್ತೆ. ಓಕಳಿಪುರಂ ಅಂಡರ್ ಪಾಸ್ ಅದು ಎಟರ್ನಲ್ ವಿಶ್ವದ ಅತ್ಯದ್ಭುತ ಸ್ಥಳಗಳ ಪೈಕಿ ಅದು ಒಂದಾಗಿರುವುದರಿಂದ ಅದು ಬದಲಾವಣೆ ಆಗಬಾರದು, ಅದು ಪಾರಂಪರಿಕವಾಗಿ ಉಳಿಸ್ಕೊಳ್ಳಬೇಕಾದಂಥ ಜಾಗ. ಫಾರ್ ಎಕ್ಸಾಂಪಲ್ ತಾಜ್ ಮಹಲ್ಲು ಅಥವಾ ಹಂಪೆ ಅಥವಾ ಬೇಲೂರು, ಹಳೇಬೀಡು ಈ ಥರದ ಯಾವುದೋ ಜಾಗಗಳನ್ನು ಬದಲಾವಣೆ ಮಾಡೋಣ, ಪಾರಂಪರಿಕ ಕಟ್ಟಡ ಅಂತಿರುತ್ತೆ, ಅದನ್ನು ಬದಲಾವಣೆ ಮಾಡಬೇಕು ಅಂದರೆ ಅಪೋಸ್ ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ಮಾಡಿಕೊಡೋದು ಪಾರಂಪರಿಕ ಕಟ್ಟಡಗಳನ್ನು. ಅಂಡರ್ ಪಾಸ್ ಏನಿದೆ Okalipuram underpass, it is better to be declared as ಇದು ಪಾರಂಪರಿಕವಾದಂತಹ ಸೇತುವೆ. ಯಾಕೆ ಅಂದರೆ ಮಳೆಗಾಲದಲ್ಲಿ ಹೀಗಾಗೋದನ್ನು ದಶಕಗಳಿಂದ ಶತಮಾನಗಳಿಂದ ಬಂದಿರುವಂಥದ್ದು. ನಮ್ಮ ತಾತ ಇದ್ದಾಗಿತ್ತಂತೆ ಸರ್, ನಮ್ಮಪ್ಪ ಇದ್ದಾಗಿತ್ತಂತೆ ಸರ್ ಅಂತ ಹೇಳ್ಕೊಳ್ಳೋಕ್ಕಾರು ಜಾಗ ಕೊಡಿ. At least put up a board, ಇದು ಪ್ರೊಟೆಕ್ಟೆಡ್ ಬ್ರಿಡ್ಜ್, ಇದು ಇದು this will never be repaired, ಇದನ್ನು ರಿಪೇರಿ ಮಾಡಲ್ಲ, because ಇದನ್ನು ಹೀಗೆ ಪ್ರೊಟೆಕ್ಟ್ ಮಾಡ್ತೀವಿ ನಾವು ಅಂತ ಮಾಡ್ಕೊಳ್ಳಿ ಬೇಕಾದ್ರೆ. I heard underpass of ಓಕಳಿಪುರಮನ ಅದು ಯಾವತ್ತಿಂದ ಕೇಳ್ತಾ ಇದ್ದೀವಿ ನಾವು, ಜಸ್ಟ್ ಕಾಂಟ್ ಅಂಡರ್ಸ್ಟ್ಯಾಂಡ್, ಅದು ಉತ್ತರನೇ ಸಿಗಲ್ಲ. ಡಾಲರ್ಸ್ ಕಾಲೋನಿನಲ್ಲಿ ಮನೆಗಳಿಗೆ ನುಗ್ಗಿದೆ, ಆಲ್ ರೈಟ್, ಅಲ್ಲಿ ಉದ್ಯಮಿಗಳು ಅವರು ಇವರು ಸ್ವಲ್ಪ ಶ್ರೀಮಂತರಿರೋ ಜಾಗ ಅಂತಿದ್ರೆ. Water has no poor and ಇಷ್ಟ, ಅದಕ್ಕೇನು ಅದಕ್ಕೆ B J P, Congress, J D S, ಶ್ರೀಮಂತರು ಬಡವರು ಅವೆಲ್ಲ ಏನಿಲ್ಲ ಅವ್ರಿಗೆ, ಯಾವನಿದ್ರೂ ನುಗ್ಗದೆ ಅದು ನೀರು ನುಗ್ಗಿದೆ. ಪಾರ್ಕಿಂಗ್ ಲಾಟ್ಗೆ ಚರಂಡಿ ನೀರು ನುಗ್ಗಿದೆ, ಕಾರ್ಗಳೆಲ್ಲ ಮುಳುಗೋಗ್ಬಿಟ್ಟಿದೆ. ಫಾರ್ ಎಕ್ಸಾಂಪಲ್ ಲಾರಿ ಸಂಸ್ಥೆ ಈಗ ವೇಲು ಏನು ಬಿ ಜೆ ಪಿಯಿಂದ ಟಿಕೆಟ್ ತೊಗೋಬೇಕು ರಾಜ್ಯಸಭೆಗೆ ಅಂತ ಅನ್ಕೋತಿದ್ದಾರೆ.
ಅವರು ಅವರ ನಿವಾಸದಲ್ಲಿ ಅಂಡರ್ ಪಾಸ್ ನುಗ್ಗಿ, ಏನಕ್ಕೆ ನುಗ್ತು ಅಂದರೆ ಮೋರಿ ನೀರು ನುಗ್ಗಿರೋದು. ಯಾಕೆ ನುಗ್ತು? ನೋಬಡಿ ಕೇರ್ಸ್, ಕೇರ್ ಮಾಡಲ್ಲ. ಗೊತ್ತಿಲ್ವಾ ಅದು? ಗೊತ್ತಿದೆ. ಸೊಲ್ಯೂಷನ್ ಇದೆಯಾ? ಇದೆ, ಮಾಡಲ್ಲ. ವಯಾಳಿ ಕಾವಲ್ ಪೊಲೀಸ್ ಠಾಣೆ ಹತ್ರ ಜಲಮಂಡಳಿ ಕಾಮಗಾರಿ ನಡೆಸಿದೆ, ಗುಂಡಿ ಮುಚ್ಚಿಲ್ಲ. ಪರಿಣಾಮ ಪೊಲೀಸ್ ಜೀಪ್ ಸಿಕ್ಕಾಕೋತು. ಪೊಲೀಸ್ ಜೀಪ್ ಸಿಕ್ಕಾಕೊಳ್ಳೋದು ದೊಡ್ಡದಲ್ಲ. ನಿನ್ನೆ ನಾನೇ ಸಾಕ್ಷಿಯಾಗಿ ನೋಡಿದ್ದಂಥದ್ದು, ಬಸ್ಗಳು, ಲಾರಿಗಳು, ಕಾರ್ಗಳು, ಆಟೋರಿಕ್ಷಾಗಳು ಹಾಗಾಗೆ ಕುಸ್ತೋಗ್ಬಿಟ್ಟಿವೆ ಒಳಕ್ಕೆ, ರೋಡ್ ಒಳಕ್ಕೆ. ಹೇಗೆ ಕುಸೀತು ಅನ್ನೋದು ನನಗೂ ಕುತೂಹಲ ಇತ್ತು. ಸೊ ಹಾಗಾಗಿ ಸಮಯ ಬೇರೆ ಇತ್ತು, ನಿಧಾನವಾಗಿ ಹೋಗ್ತಿತ್ತು traffic. I could easily see, ನೋಡ್ಬೋದಿತ್ತು. ಎಲ್ಲ ಕಡೆ ಆಗಿರುವ ಹಲ್ಕಟ್ ಕೆಲಸ ಏನು ಅಂತ ಹೇಳ್ತೀನಿ ಇವತ್ತು ಬೆಂಗಳೂರಿನಲ್ಲಿ. ಭಾಳ ಕಡೆ ಆಗಿರುವಂಥ ಕೆಲಸ ಇದು. ಭಾಳ ಕಡೆ ವಾಟರ್ ಪೈಪು ಅಥವಾ ಡ್ರೈನೇಜ್ ಪೈಪನ್ನು ರೀಪ್ಲೇಸ್ ಮಾಡಲಿಕ್ಕೆ ಅಂತ ಕಾಮಗಾರಿಗಳನ್ನು ಕೈಗೆತ್ಕೊಂಡಿದ್ದಾರೆ. ಭರ್ಜರಿಯಾದ ಪೈಪ್ಗಳನ್ನು ಹಾಕಲಿಕ್ಕೆ, ಹ್ಯೂಜ್ ಡಯಾ ಇರೋ ಪೈಪ್ಗಳನ್ನು ಹಾಕಲಿಕ್ಕೆ ದೊಡ್ಡ ದೊಡ್ಡದಾದಂಥ ಹಳ್ಳಗಳನ್ನು ತೋಡ್ಕೊಂಡು ಹೊಟ್ಟೋಗಿದ್ದಾರೆ. ಇಲ್ಲ ಮುಚ್ಚಿದ್ದಾರೆ, ಮುಚ್ಚಿದ್ದನ್ನು ಪೂರ್ತಿ ಕಾಂಪ್ಯಾಕ್ಟ್ ಮಾಡಿ ಮುಚ್ಚಿಲ್ಲ, ಕುಸಿತಾ ಇದೆ ಒಳಕ್ಕದು. ಅದು ಫುಟ್ಪಾತಿಂದ ಎರಡಡಿ ಒಳಕ್ಕಿದೆ. ಈ ಮಳೆ ನೀರು ಬಂದಾಗ ಮಣ್ಣು ಕುಸ್ತು ಸಾಯಿಲ್ ಇದಾದಾಗ, ಲೂಸ್ ಆದಾಗ ಹೆವಿ ವೆಹಿಕಲ್ ಹೋದ ತಕ್ಷಣ ಅದ್ರೊಳಗಡೆ ಹೊಟ್ಟೋಗ್ತಾ ಇದೆ. ನಾನು ಭಾಳ ಕಡೆ ವಾಹನಗಳು ಹೋಗಿದ್ದಿದ್ದು ನೋಡಿದೆ, ಇದಕ್ಕೆ ಆಗಿದೆ. ಇನ್ನು ಕೆಲವು ಕಡೆ ಮುಚ್ಚೇ ಇಲ್ಲ, ಪೈಪನ್ನು ಹಾಕೇ ಇಲ್ಲ, ಬಟ್ ಪೈಪ್ ಅಂತಂದು ರೋಡ್ಗೆ ಹಾಕೊಂಡ್ಬಿಟ್ಟಿದ್ದಾರೆ. ಯಾವುದೋ ಓ ಎಫ್ ಸಿದೋ ಏನೋ ಹಾಕ್ಕೊಳ್ಳೋಕ್ಕೋ ಮತ್ತೊಂದಕ್ಕೋ ಇಷ್ಟಿಷ್ಟು ತಪ್ಪದ್ದು ಪ್ಲಾಸ್ಟಿಕ್ ಪೈಪ್ಗಳು ಅಥವಾ ರೆಗ್ಯುಲರ್ ವಾಟರ್ ಪೈಪ್ಗಳು, ಹ್ಯೂಮ್ ಪೈಪ್ಗಳು ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. ಕೆಲಸ ಮುಗಿಸಿಲ್ಲ. ವೈ? ಕೇರ್ ಇಲ್ಲ. ರೀಸನ್ ಸಿಂಪಲ್, ಸಮ್ಮರ್ ಒಳಗಡೆ ಈ ಕಾರ್ಯಗಳು ಮುಗಿಬೇಕಾಗಿತ್ತು ಅಥವಾ ಒಂದು ಹಂತಕ್ಕೆ ತಂದು ಬಿಡಬೇಕಾಗಿತ್ತು. ಆಗ ನೀವು ಇದನ್ನು ಫೇಸ್ ಮಾಡ್ಬೋದಿತ್ತು. ಇಲ್ಲ, ಕೇಳೋನಿಲ್ಲ, ಹೇಳೋನಿಲ್ಲ. Who is there to ask? ಪದೇ ಪದೇ ಎಲ್ಲ ಸರ್ಕಾರಗಳು ಬೆಂಗಳೂರನ್ನ ಕರೆಯುವ ಹಸುವಿನಂತೆ ಬಳಸ್ಕೊಳತ್ವೆ ಅಷ್ಟೆ. ನೀವು ಹಾಲು ಕರಿಬೇಕು ಟ್ಯಾಕ್ಸಿನ ರೂಪದಲ್ಲಿ ಅಥವಾ ಆದಾಯದ ರೂಪದಲ್ಲಿ, ತದನಂತರ ಜಾಡಿಸಿ ಒದಿಸ್ಕೋಬೇಕು. That is all. ಕೇಳಿದ್ರೆ ಅದಕ್ಕೊಂದು ಸಾವಿರ ರೀಸನ್ ಕೊಡ್ತಾರೆ. ನಾಲಾಯಕ್, ಅಯೋಗ್ಯ, ಹಲ್ಕಟ್ಟು ಬುದ್ಧಿಯ ಸರ್ಕಾರಗಳು ನನ್ನ ಲೆಕ್ಕಾಚಾರದಲ್ಲಿ ಈ ಪ್ರಮಾಣದಲ್ಲಿ ಇರುವವರೆಗೆ ಬೆಂಗಳೂರಿನವರು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. We have two options. ಈಗ ನಮ್ಮ ಮುಂದೆ ಇರೋದು ಎರಡೇ ಆಪ್ಷನ್. ಎ ನಂಬರ್ ಒನ್, ಇದನ್ನು ಮಾತಾಡದೆ ನಮ್ಮ ಕೈಲಾಗಿದ್ದಂಗೆ ಸಹಿಸ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೊರಟೋಗೋಣ. ಇಲ್ಲ ಬಿ, ಈ ಊರನ್ನು ಬಿಟ್ಟು ಹೋಗೋಣ. There is only two option ನಮ್ಮ ಮುಂದೆ. ಈಗಿರೋ ಅಧಿಕಾರಸ್ಥರನ್ನ ನಂಬಿಕೊಳ್ಳುತ್ತಾರೆ ಸಾಧ್ಯನೇ ಇಲ್ಲ. ಯಾಕಂದರೆ ಮನಸ್ಸು ಬೇಜಾರಾಗತ್ತೆ. ಅಂದ ಬಿ ಪಿ ಶುಗರ್ ಮಾಡ್ಕೊಳ್ಳೋ ಬದಲು ಬಿಟ್ಟು ಹೋಗ್ಬಿಡ್ಬೇಕು ಊರನ್ನ. ಭಾಳ ಸಿಂಪಲ್. ಬಿಸ್ನೆಸ್ ಇದ್ದರೆ ಶಿಫ್ಟ್ ಮಾಡಿಬಿಡಿ. I will tell you to a better city, better state, better country, anything ನಿಮ್ಮ ಆಪ್ಷನ್. ಇಲ್ವಾ ಹೊಂದ್ಕೊಂಡು ಹೊರಟೋಗೋಣ.
Let's go. ಇದಕ್ಕೆ ಹೊಂದಿಕೊಂಡು ಹೇಗಿರಬೇಕೋ ಹಾಗಿರಬೇಕು. ಇದು ನಮ್ಮ ಹಣೆ ಬರಹ, ಹೀಗಿರೋಣ, it's okay. ಇದಕ್ಕಿಂತ ನರಕ ಸದೃಶ್ಯ ರೀತಿಯಲ್ಲಿ ಬೇರೆ ದೇಶಗಳಲ್ಲಿ ಜನ ಇರಬಹುದು, ನಾವೇ ಸ್ವರ್ಗದಲ್ಲಿದ್ದೇವೆ ಅಂತ ಪರಿಭಾವಿಸ್ಕೊಂಡು ನರಕದಲ್ಲೇ ಸ್ವರ್ಗವನ್ನು ಕಂಡು ಹಿಡ್ಕೊಳ್ತಾ, ಕಷ್ಟದಲ್ಲೇ ಸುಖವನ್ನು ಕಂಡುಕೊಳ್ಳುತ್ತಾ ಸಾಗ್ಬಿಡೋಣ ಅಷ್ಟೆ. ಆಲ್ ರೈಟ್, ಕೆಲವು ದೃಶ್ಯಾವಳಿಗಳು ಹೀಗೆ.
ನಮಸ್ಕಾರ ಸ್ನೇಹಿತರೆ, ಇದು ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮಾಡಿಕೊಟ್ಟಿರೋ ಹೊಸ ಸ್ವಿಮ್ಮಿಂಗ್ ಪೂಲ್ ನೋಡ್ರಿ. ನೋಡ್ರಿ ಹೊಸ ಸ್ವಿಮ್ಮಿಂಗ್ ಪೂಲ್. ಬರ್ರಿ ಬಸವರಾಜ ಬೊಮ್ಮಾಯಿ ಅವರೇ, ನೀವು ಸ್ವಿಮ್ಮಿಂಗ್ ಮಾಡಿ ಬನ್ನಿ. ಏನ್ರಿ ಇದು ನಾಂಡಲಿನ ನಾಂಡಲಿ ಬೆಂಗಳೂರು ಸೆಂಟ್ರಲ್ ಏನ್ರಿ ಇದು? ಹಾ, ಈ ನಿಮ್ ನಿಮ್ಮ ಯೋಗ್ಯತೆಗೆ ಇದು ಸರಿ ಕೊಡ್ಸೋಕ್ಕಾಗಲ್ವೇನ್ರಿ ಇದು? ಹ್ಞೂ ನೋಡಿ ಸ್ನೇಹಿತರೆ, ಇದು ರಕ್ಷಿತ್ ಶೆಟ್ಟಿ ಅವರ ಕಾರ್ ಇದು. Film actor, Kannada film actor ಅವ್ರ ಕಾರ್ ಇದು. ಹಾ, ಸ್ವಿಮ್ಮಿಂಗ್ ಮಾಡ್ರ, ಸ್ವಿಮ್ಮಿಂಗ್ ಮಾಡ್ರ. ಹಾ, ನೋಡ್ರಿ ನೋಡ್ರಿ, ಯಾರು ಮಾಡ್ಕೊಟ್ಟಿದ್ರು?
ಆಲ್ ರೈಟ್, ಅಲ್ಲಿ ಯಾರೋ ಅವ್ರು ಹೇಳ್ತಾ ಇದ್ರು ಜರ ಫಿಲಮ್ ಆ್ಯಕ್ಟ್ರದ್ದು, ಫಿಲಮ್ ಆ್ಯಕ್ಟ್ರು ಫಲಮ್ ಆ್ಯಕ್ಟ್ರು ಅವೆಲ್ಲ ಅಲ್ಲ, ಅಲ್ಲಿ ಕಾರ್ ಕಾರೇ.
ನೂರಲ್ಲಿ ಕಾರು.
ಯಾಕೆ ಫಿಲಮ್ ಆ್ಯಕ್ಟ್ರ್ ಕಾರ್ ಆದರೆ ಮುಳುಕೋಬಾರ್ದು, ಬೇರೆಯವ್ನ ಕಾರ್ ಆದರೆ ಮುಳುಗ್ಬೇಕು ಅಂತಿದೆಯೇನೋ, ಹಾಗೇನಿಲ್ಲ. ಅಲ್ಲಿ ಕಾರ್ ಕಾರೇ. ಹೋಲ್ ಪರ್ಪಸ್ ಆ ವಿಡಿಯೋದು ಏನಿರಬೇಕು ಅಂತಂದರೆ ಯಾವ ರೀತಿ ಆಗ್ತಾ ಇದೆ ನೋಡ್ಕೊಳ್ಳಿ ಅಂತ. ಆಲ್ ರೈಟ್, ಒಂದನ್ನು ಮಾತ್ರ ನನಗೆ ಅರ್ಥ ಆಗುತ್ತೆ. ಈ ಪ್ರಪಂಚದಲ್ಲಿ ಅತ್ಯಂತ ಮುಂದುವರಿದ ದೇಶದಲ್ಲೂ ಈ ರೀತಿಯ ಬಿರುಸು ಮತ್ತು ತೀವ್ರತೆಯಲ್ಲಿ ಅತ್ಯಲ್ಪ ಅವಧಿಯಲ್ಲಿ ಅತಿ ಹೆಚ್ಚು ಮಳೆ ಬರುವಂತಹದ್ದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ. ನೋ ವೇ, ಅತ್ಯಂತ ಮುಂದುವರಿದ ದೇಶಗಳಿಗೆ. ಆದರೆ ನಿಭಾಯಿಸಲು ನಾವು ಮಾಡಿರುವ ಪ್ರಯತ್ನಗಳಾದರೂ ಕಾಣಿಸ್ಬೇಕು. It's okay, ನನಗೆ ಅರ್ಥ ಆಗತ್ತದು. ಈ ರೀತಿ ಬಿರುಸು ತೀವ್ರತೆ ಆದಾಗ ನೀರು ಸಾಧ್ಯನೇ ಇಲ್ಲ ಹೋಲ್ಡ್ ಮಾಡೋಕ್ಕೆ, ಇಂಪಾಸಿಬಲ್. ಹತ್ತು ಬಕೆಟ್ ನೀರು ಬೀಳಬೇಕಾದ ಜಾಗಕ್ಕೆ ನೂರು ಬಕೆಟ್ ಬಂದು ಬಿದ್ದರೆ ಯಾವ ವ್ಯವಸ್ಥೆನೂ ತಡ್ಕೊಳ್ಳಲ್ಲ ಅದು. ಬಟ್ ಮಾಡಿರೋ ಪ್ರಯತ್ನ ಏನು? ಹಲ್ಕಟ್ಟು ಕಚಡ ಕೆಲಸಗಳು ಮಾತ್ರ ಕಾಣಿಸುತ್ತೆ ಬೆಂಗಳೂರಿನಲ್ಲಿ. Half of it, eighty percent ಬೆಂಗಳೂರಿನ ಈ ಸಮಸ್ಯೆಗಳಿಗೆ ಮ್ಯಾನ್ ಮೇಡು.